ಕಾಂಗ್ರೆಸ್ ಪಾರ್ಟಿ ಕೆ ಸಿದ್ದರಾಮಯ್ಯ ನಮ್ಮೆಲ್ಲ ಕಾಂಗ್ರೆಸ್ ಹಿರಿಯ ನಾಯಕರು ಕಿಸಾನ್ ಕೇತ್ ಮತ್ತು ಯೂತ್ ಕಾಂಗ್ರೆಸ್ ಎಸ್ ಎಸ್ ಎಲ್ ಎಲ್ಲ ಕಾಂಗ್ರೆಸ್ನ ಮುಂಚೂಣಿ ಘಟಕಗಳೆಲ್ಲ ಸೇರಿ ದಿನ ಏನು ಮುಳುಬಾಗಲ್ ತಾಲೂಕಿನಲ್ಲಿ ತಾಲೂಕು ಮಟ್ಟದಲ್ಲಿ ವಿಶೇಷವಾಗಿ ಒಂದು ಶಾಂತಿಯುತ ಪ್ರತಿಭಟನೆ ಮುಖಾಂತರ ನಾವು ಏನು ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಏನು ಸಲ್ಲಿಸಿದ್ದೀವಿ ನೋಡಿ ನಮ್ಮ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಮಾಡುವಾಗ ನಮ್ಮ ಸಿದ್ದರಾಮಯ್ಯನ ವಿರುದ್ಧ ಸಂವಿಧಾನ ವಿರೋಧ ಒಂದು ಕೆಲಸ ಆಗಿದೆ ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡಿದ್ದಾರೆ ಅವರು ಮಾಡಿರ್ತಕ್ಕಂಥದ್ದು ಇದೇ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸುತ್ತೋಳೆಯನ್ನು ನಡೆಸುತ್ತೆ ಈ ತರ ಒಂದು ಕೇಸ್ನ ಇದು ಮಾಡಬೇಕಂದ್ರೆ ಯಾವ ರೀತಿ ಇರಬೇಕು ಅಂತ ಅದನ್ನೆಲ್ಲ ಕೂಡ ಬದುಗಿಟ್ಟು ಅವರು ಒಂದು ರಾಜ್ಯ ಭವನಕ್ಕೆ ರಾಜಕೀಯವನ್ನು ಎಂಟ್ರಿ ಮಾಡ್ತಕ್ಕಂಥ ಒಂದು ಸನ್ನಿವೇಶವನ್ನು ಈ ದಿನ ಕರ್ನಾಟಕದಲ್ಲಿ ಸೃಷ್ಟಿ ಮಾಡಿದ್ದಾರೆ ಇದು ಬಹಳಷ್ಟು ಹೇ ಕೃತ್ಯ ಆಗಿರ್ತದೆ ರಾಜ್ಯಪಾಲರು ಯಾರು ಕೈಗೊಂಬೆ ಕೆಲಸ ಮಾಡಿದ್ದಾರೆ ಈ ದಿನ ಅವ್ರ ವಿರುದ್ಧ ಕೂಡ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡುತ್ತೆ ಏನು ಈ ಮೂಢ ಹಗರಣ ಅಂತ ಹೇಳಿದರೆ ಮೈಸೂರು ಪ್ರಾಧಿಕಾರ ಈ ಹಗರಣದಲ್ಲಿ ಸಿದ್ದರಾಮಯ್ಯನವರು ಯಾವುದೇ ಪಾತ್ರ ಇಲ್ಲ ಅವ್ರದ್ದು ಯಾವುದೇ ಒಂದು ಸಣ್ಣ ಸಾಕ್ಷ್ಯ ಕೂಡ ಇಲ್ಲ ಅವ್ರ ಮೇಲೆ ಇದುವರೆಗೂ ಆ ಸೈಟ್ಗಳು ಯಾರಿಗೂ ಕೂಡ ಅಲರ್ಟ್ ಕೂಡ ಆಗಿಲ್ಲ ಯಾವುದೋ ಫೈಲ್ ಇದೆ ಫೈಲ್ ಇದೆ ಅಂತ ಹೇಳ್ಕೊಂಡು ಮೇಲೆ ಹಂಗೆ ಹಿಂಗೆ ನೋಡ್ಸಿ ಇವ್ರ ಹತ್ರ ಇಷ್ಟೊಂದು ಸಾಕ್ಷ್ಯಗಳು ಇವ್ರಿಗೆ ನೋಡಿಸ್ಬೋದಾಗಿತ್ತಲ್ಲ ಯಾವುದು ಇಲ್ದೂರ ಏನು ಸಾಕ್ಷ್ಯಗಳೇ ಈ ರೀತಿ ಒಬ್ಬ ಮುಖ್ಯಮಂತ್ರಿ ಮೇಲೆ ಮಾಡ್ತಾ ಇದ್ರಂದ್ರೆ ಒಬ್ಬ ಅಹಿಂದ ನಾಯಕನ ಮೇಲೆ ಯಾವ ರೀತಿ ಅವ್ರಿಗೆಲ್ಲ ಹೊಟ್ಟೆ ಕಿಚ್ಚಿರ್ಬೋದು ಅಹಿಂದ್ರ ಈ ಈ ದೇಶದಲ್ಲಿ ಸಿಎಂ ಆಗ್ಬಾರ್ದ ಕರ್ತ ಇವ್ರು ಈ ರೀತಿ ಮಾಡಿದ್ದಾರೆ ಇದೇ ವಿಜಯೇಂದ್ರ ಅವ್ರು ಇವತ್ತು ಬಾಯಿ ಪಡ್ಕೊಂತ ಇದಾರೆ ಸಿಎಂ ಎಂ ಇಳಿಸ್ಬೇಕು ಅಂತ ಅಪ್ಪನ ಅವತ್ ತಿಳಿಸಿದ್ರಲ್ಲ ಅವತ್ ನಿಮ್ಮ ಅಪ್ಪನ್ ನಿಲ್ಸ್ಕೊಳ್ಲಾಕ್ ಆಗ್ಲಿಲ್ಲ ನಿಮ್ ಕೈಲಿ ಸಿಎಂ ನಿಮ್ ಪಕ್ಷದವರೇ ಹೇಳಿ ಇಳಿಸಿದ್ರಲ್ಲ ಈಗ ನಿಮ್ ಪಕ್ಷದಲ್ಲಿ ಇನ್ನೊಂದ್ ಟೀಮ್ ರೆಡಿ ಆಗಿದೆ ಇನ್ನೊಂದು ಬಳ್ಳಾರಿಗೆ ಪಾದಯಾತ್ರೆ ಅಂತ ನಿಮ್ ನಿಮ್ಮಲ್ಲಿ ಇರೋ ಒಡಕಗಳನ್ನೇ ನೀವು ಸರಿ ಆಗ್ಲಿಲ್ಲ ನಮ್ಮ ಪಕ್ಷಕ್ಕೆ ಬಂದು ನಮ್ಮ ಸಿಎಂ ಮೇಲೆ ಆರೋಪಗಳು ಮಾಡೋದು ಗೌರ್ನರ್ ನಿಮ್ ಗೌರ್ನರ ಅಂತ ಹೇಳ್ಬಿಟ್ಟು ಮೇಲೆ ಸರ್ಕಾರದಿಂದ ಒತ್ತಡ ತರಿಸಿ ಈ ರೀತಿ ಪ್ರಾಸಿಕ್ಯೂಷನ್ ಮಾಡ್ತಕ್ಕಂಥದ್ದು ಸಿಎಂ ಮೇಲೆ ಇವೆಲ್ಲ ನಿಮ್ಗೆ ಸರಿ ಇಲ್ಲ ರಾಜಕೀಯವನ್ನ ರಾಜಕೀಯ ತರ ಮಾಡ್ರಿ ಅಂತ ಕೂಡ ಈ ಮೂಲಕ ಈ ಅವರಿಗೆ ತಿಳಿಸ್ತಾ ನಾವೆಲ್ಲ ಕೂಡ ಸಿದ್ದರಾಮಯ್ಯನ ಪರ ಇದ್ದೀವಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಶಕ್ತಿಯುತವಾಗಿದ್ದೀವಿ ಯಾರೇ ಬಂದ್ರು ಸಿದ್ದರಾಮಯ್ಯನ ಏನು ಮಾಡಕ್ಕೆ ಆಗಲ್ಲ ಸಾಧ್ಯ ಇಲ್ಲ ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಐದು ವರ್ಷ ಜನರಿಗೆ ಕೊಟ್ಟಿರದ ಮಾತಕ್ಕಂತ ನಡೆಯುತ್ತೆ ಅಂತ ಕೂಡ ಹೇಳ್ತಾ ನಾವಿನ್ನು ಇನ್ನು ರಾಷ್ಟ್ರಪತಿ ಅವರಿಗೆ ಕೇಂದ್ರ ಸರ್ಕಾರ ಅಲ್ಲಿ ಬೇಡಿಕೆ ಇಡೋದೇನಂದ್ರೆ ಈ ಕೂಡಲೇ ಈ ರಾಜ್ಯಪಾಲರನ್ನ ವಜಾ ಮಾಡಿ ಹಿಂದೆ ಕರ್ಕೊಂಬೇಕು ಅಂತ ಕೂಡ ಮನವಿ ಮಾಡ್ತಾ ನನ್ನ ಈ ಮಾತ